ಸಂಸದ ಪ್ರಜ್ವಲ್ ರೇವಣ್ಣ ಅವರ ವಿರುದ್ಧದ ರಾಸಲೀಲೆ ಹಗರಣ ಸಂಬಂಧ ಜೆಡಿಎಸ್ ಬಿಜೆಪಿ ನಾಯಕರು ಆಧಾರ ಸಹಿತವಾಗಿ ಮಾತನಾಡಲಿ ಎಂದು ಜಿಲ್ಲಾ ಕಾಂಗ್ರೆಸ್ ಮಾಧ್ಯಮ ವಕ್ತಾರ ದೇವರಾಜೇಗೌಡ ಹೇಳಿದರು. ಹಾಸನದಲ್ಲಿಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಡಿಸಿಎಂ ಡಿಕೆ ಶಿವಕುಮಾರ್ ಪೆನ್ಡ್ರೈವ್ ಹಂಚಿದ್ದಾರೆ ಎಂಬ ಜೆಡಿಎಸ್ ಆರೋಪವನ್ನ ಅಲ್ಲಗಳೆದರು. ಡಿಕೆಶಿ ಕೈವಾಡ ಇದ್ದರೆ ಲಿಖಿತವಾಗಿ ದೂರು ಕೊಡಲಿ. ಪೆನ್ಡ್ರೈವ್ ಹಗರಣದ ಮೂಲ ಪುರುಷ ಯಾರು, ಕತ್ರು ಯಾರು? ಕಾರ್ತಿಕ್ ದೇವರಾಜೇಗೌಡ ಹೆಸರು ಹೇಳಿದ್ದಾರೆ. ಇವರು ಇನ್ನೊಬ್ಬರ ಮೇಲೆ ಆರೋಪ ಮಾಡುವುದು ಎಷ್ಟು ಸರಿ? ಸರ್ಕಾರ ಸಚಿವರ ಬಗ್ಗೆ ಮಾತನಾಡಿದರೆ ದೊಡ್ಡವರಾಗುವೆ ಎಂಬ ಭಾವನೆ ದೇವರಾಜೇಗೌಡರಲ್ಲಿದೆ. ಮಹಿಳೆಯರ ಬದುಕು ಬೀದಿಗೆ ಬಂದಿದೆ. ಇಂತಹ ಸಂದರ್ಭದಲ್ಲಿ ಅವರನ್ನ ಸಮಾಜ ಹೇಗೆ ನೋಡಲಿದೆ ಎಂಬುದನ್ನ ಅರ್ಥ ಮಾಡಿಕೊಂಡು ಆಧಾರ ಸಹಿತ ಮಾತನಾಡಿ, ಕೇವಲ ಚಪಲಕ್ಕೆ ಮಾತನಾಡಬಾರದು. ತಪ್ಪು ಮಾಡಿದವನು ಕಾನೂನು ಕುಣಿಕೆಯಿಂದ ತಪ್ಪಿಸಿಕೊಳ್ಳಲು ಆಗಲ್ಲ. ಈ ನಡುವೆ ಜೆಡಿಎಸ್‌ನ ಕೆಲವರಿಂದ ಸಾಕ್ಷಿಗಳನ್ನ ಹೆದರಿಸುವ ಕೆಲಸ ನಡೆಯುತ್ತಿದೆ. ಇದು ನಿಲ್ಲಬೇಕು. ಪೆನ್ಡ್ರೈವ್ ಹಗರಣದ ಬಗ್ಗೆ ಡಿಕೆಶಿ ಮಾತನಾಡಿಲ್ಲ, ಆದರೆ ರೇವಣ್ಣ ಅವರನ್ನ ನಂಬಿಸಲು ಲಿಂಗೇಶ್ ಮಾತನಾಡಿದ್ದಾರೆ ಎಂದು ಟೀಕಿಸಿದರು.
ಈಗಾಗಲೇ ರಾಜ್ಯಾದ್ಯಂತ, ರಾಷ್ಟ್ರಾದ್ಯಂತ ಒಂದು ಪ್ರಚಲಿತದಲ್ಲಿರ್ತಕ್ಕಂಥ ಒಂದು ಪೆನ್ಡ್ರೈವ್ ವಿಚಾರವಾಗಿ ನಡೀತಾ ಇರ್ತಕ್ಕಂಥ ಎಲ್ಲ ವಿದ್ಯಮಾನಗಳನ್ನು ನಾವು ನೀವು ಒಳಗೊಂಡಂತೆ ಇಡೀ ರಾಜ್ಯ ರಾಷ್ಟ್ರದ ಜನತೆ ನೋಡ್ತಾ ಇದೆ. ಈ ಒಂದು ಚುನಾವಣೆಯ ಸಂದರ್ಭದಲ್ಲಿ ಬಿಡುಗಡೆ ಆದಂಥ ಈ ಒಂದು ಪೆನ್ಡ್ರೈವ್ ಜೆಡಿಎಸ್ ಪಕ್ಷದ ಮುಖಂಡರಿಗೆ ಸೇರಿದ್ದು ಅಂತ ಏನು ಇವತ್ತು ಎಲ್ಲ ಮಾಧ್ಯಮಗಳಲ್ಲಿ ಮತ್ತು ಇತರೆ ಇದರಲ್ಲಿ ಸಾರ್ವಜನಿಕವಾಗಿ ಬಿಂಬಿತವಾಗ್ತಾ ಇದೆ. ಈ ವಿಚಾರವಾಗಿ ಸಂಬಂಧಪಟ್ಟಂತೆ ಪುಂಖಾನುಪುಂಖವಾಗಿ ಹಲವಾರು ಜನ ರಾಜಕೀಯ ಮುಖಂಡರುಗಳು ಚರ್ಚೆಯನ್ನು ಮಾಡ್ತಾ ಇದ್ದಾರೆ, ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಪತ್ರಿಕಾಗೋಷ್ಠಿಯಲ್ಲಿ ಮುಖಂಡರಾದ ಮಲ್ಲಿಗೆವಾಳು ದ್ಯಾವಪ್ಪ, ಮಂಜುನಾಥ್, ಹೊಂಬೇಶ್, ಅಶೋಕ್ ಇದ್ದರು.